Hassan ಜಿಲ್ಲೆಯಲ್ಲಿ ಕಳೆದ ಒಂದು ತಿಂಗಳಿಂದ ಆಗ್ತಿರ್ತಕ್ಕಂಥ ಸರಣಿಯಾಗಿರ್ತಕ್ಕಂಥ ಹೃದಯಾಘಾತ ಪ್ರಕರಣಗಳು ಜನರನ್ನ ಸಹಜವಾಗಿಯೇ ಆತಂಕಕ್ಕೆ ದೂಡಿದೆ. ನಿರಂತರವಾಗಿ 20 ವರ್ಷ, 30 ವರ್ಷ ಅಥವಾ 50 ವರ್ಷದ ಒಳಗಿನವರ ಸರಣಿ ಸಾವುಗಳು ಜನರಲ್ಲಿ ಒಂದು ರೀತಿ ಭೀತಿಯನ್ನು ಕೂಡ ಸೃಷ್ಟಿ ಮಾಡಿದೆ. ಹೀಗಾಗಿ ಜನರು ದಿಢೀರಂತೇಳಿ ಒಂದು ರೀತಿ ಹೆಲ್ತ್ ಕಾನ್ಷಿಯಸ್ ಕೂಡ ಜಾಸ್ತಿ ಆಗ್ತದೆ. ನಾವೀಗ ಹಾಸನದ ಸ್ಟೇಡಿಯಮಲ್ಲಿದ್ದೇವೆ. ಸಾಕಷ್ಟು ಸಂಖ್ಯೆಯಲ್ಲಿ ಜನರು ಈಗ ವಾಕಿಂಗ್ಗೆ ಅಥವಾ ಎಕ್ಸಸೈಸ್ಗಳಿಗೆ ಹಾಗೆ ಹೆಲ್ತ್ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಒಂದಷ್ಟು ಕನ್ಸಲ್ಟೇಷನ್ ಮಾಡ್ತಕ್ಕಂಥ ಎಲ್ಲವೂ ಕೂಡ ಜಾಸ್ತಿ ಆಗಿದೆ. ಮಾಮೂಲಿಯಂತೆ ಸ್ಟೇಡಿಯಮಲ್ಲಿ ಅಂದರೆ ವಾಕಿಂಗ್ ಬರ್ತಕ್ಕಂಥ ಸಂಖ್ಯೆ ಏನಿತ್ತು ಅದಕ್ಕಿಂತ ದಿಢೀರಂತೇಳಿ ಜಾಸ್ತಿ ಆಗಿದೆ ಸಾಕಷ್ಟು ಸಂಖ್ಯೆಯಲ್ಲಿ. ಅಂದರೆ ತಮ್ಮ ಮಕ್ಕಳುಗಳ ಜೊತೆಗೆ ಮಕ್ಕಳನ್ನ ಈಗ ಸ್ಪೋರ್ಟ್ಸಿಗೆ ಸೇರಿಸ್ತಕ್ಕಂಥ ಪ್ರಯತ್ನ ಮಾಡ್ತಕ್ಕಂಥದ್ದು ಅಥವಾ ಜಿಮ್ಗಳಿಗೆ ಹೋಗ್ತಕ್ಕಂಥದ್ದು, ಈ ರೀತಿಯಾಗಿ ದೊಡ್ಡ ಸಂಖ್ಯೆಯಲ್ಲಿ ಜನರು ಸ್ಟೇಡಿಯಂಗೆ ಬಂದು ವಾಕ್ ಮಾಡ್ತಿರ್ತಕ್ಕಂಥದ್ದು. ಸೊ ಆ ಮೂಲಕವಾಗಿ ತಮ್ಮ ಹೆಲ್ತನ್ನು ಇಂಪ್ರೂವ್ ಮಾಡ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾರೆ. ಆದರೆ ಸಹಜವಾಗಿ ವೈದ್ಯರುಗಳು ಅಥವಾ ಎಕ್ಸ್ಪರ್ಟ್ಗಳು ಹೇಳ್ತಕ್ಕಂಥದ್ದು ಜೀವನ ಕ್ರಮವಾಗಿ ಈ ಒಂದು ಎಕ್ಸಸೈಸ್ಗಳು ಅಥವಾ ಕೆಲಸ ಮಾಡ್ತಕ್ಕಂಥ ಎಲ್ಲವೂ ಕೂಡ ಬದಲಾದರೆ ಆವಾಗ ಹೆಲ್ತು ಚೆನ್ನಾಗಿರ್ತದೆ, ಆವಾಗ ಇಂಥ ಸಮಸ್ಯೆಗಳು ಬರೋದಿಲ್ಲ ಅಥವಾ ಕೊಲೆಸ್ಟ್ರಾಲ್ ಜಾಸ್ತಿ ಆಗೋದಿಲ್ಲ ಅಥವಾ ಹೃದಯ ಸಮಸ್ಯೆಗಳು ಕೂಡ ಇರೋದಿಲ್ಲ ಅಂತಕ್ಕಂಥದ್ದು ಹಿಂದಿನ ಕೂಡ ಹೇಳ್ತಾರೆ. ಆದರೆ ಸಾಮಾನ್ಯವಾಗಿ ಜನರು ಹಿಂದೆ ಕೊರೋನಾ ಬಂದಾಗಲೂ ಕೂಡ ದಿಢೀರ್ ಅಂತೇಳಿ ಜನರಿಗೆ ಆರೋಗ್ಯದ ಬಗ್ಗೆ ಒಂದಷ್ಟು ಕಾಳಜಿಗಳು ಬಂದಿತ್ತು. ಆದರೆ ಮತ್ತೆ ಅದು ಮರ್ತೋದಾಗಿನೇ ಮತ್ತೆ ಅದು ಕಡಿಮೆ ಆಗ್ತಾ ಹೋಗುತ್ತೆ. ಜನರನ್ನ ಇಲ್ಲಿ ನಮ್ಮ ಜೊತೆಗೆ ಕೆಲವರು ಇದನ್ನು ಮಾತಾಡ್ಸೋಣ. ಸರ್ ಹೇಳಿ ಸರ್, ಈಗ Hassan ಜಿಲ್ಲೆಯಲ್ಲಿ ಆಗ್ತಿರ್ತಕ್ಕಂಥ ಈ ಸಾವುಗಳು ಜನರನ್ನ ಸಹಜವಾಗಿ ಒಂದು ರೀತಿ ಆತಂಕಕ್ಕೂ ಕೂಡ ಕಾರಣ ಆಗಿದೆ ಅಲ್ವಾ?
ಹೌದು ಸರ್. ಈಗ ಕೆಲವು ವಿಚಾರಗಳಲ್ಲಿ ಏನು ಹೇಳ್ತಾರೆ ಅಂದರೆ, ಈ ಕಳೆದ 2019-18ರಲ್ಲಿ ಕೋವಿಡ್ಡು ಸ್ಟಾರ್ಟ್ ಆಯಿತು. ಕೋವಿಡ್ ಸ್ಟಾರ್ಟ್ ಆಗಿ ಏನಾಯಿತು, ಸುಮಾರು ಜನ ತೀರೋದ್ರು. ಹಾಗಾಗಿ ಈಗೇನಾಗಿದೆ, ಕುತೂಹಲದಿಂದ ಈಗ 1-1.5 ತಿಂಗಳಲ್ಲಿ ಹೆಚ್ಚು ಕಮ್ಮಿ ಒಂದು 27ರಿಂದ 28 ಜನ ಯುವಕರು ಜಾಸ್ತಿ, ಒಂದು 28ರಿಂದ 30 ವರ್ಷ, 35 ವರ್ಷದೊಳಗಡೆ Heart Attack ಆಗಿ ತುಂಬ ಜನ ಸಾವಿಗೀಡಾಗ್ತಾ ಇರೋದ್ರಿಂದ ದಯಮಾಡಿ ಎಲ್ಲರಿಗೂ ಏನಾಗಿದೆ ಅಂತಂದರೆ, ಈ ಕುತೂಹಲ ಜಾಸ್ತಿ ಆಗಿದೆ, ಭಯ ಜಾಸ್ತಿ ಆಗಿದೆ. ಆಮೇಲೆ ಮೈಸೂರಿಗೆ, ಜಯದೇವ್ಗೆ ದಿನನಿತ್ಯ ಸುಮಾರು ಒಂದು 300ರಿಂದ 400 ಜನ ಚೆಕಪ್ಗೆ ಹೋಗ್ತಾ ಇದ್ದಾರೆ. ಹಾಗಾಗಿ ತುಂಬ ಭಯ ಜಾಸ್ತಿ ಆಗಿರೋದ್ರಿಂದ ಇದಕ್ಕೆ ಕಾರಣ ಏನು ಅನ್ನೋದು ಗೊತ್ತಾಯ್ತೇ ಇಲ್ಲ. ಅದರಿಂದ ನಾನು ಏನಪ್ಪ ಅಂತಂದರೆ, ಈ ಸರ್ಕಾರದಿಂದ ಇದಕ್ಕೋಸ್ಕರ ಒಂದು ಕೆಲವು ಇವ್ರನ್ನ ಡಾಕ್ಟ್ರುಗಳ್ನ ಅವ್ರನ್ನ ಇವ್ರನ್ನ ಸ್ವಲ್ಪ ಪರಿಶೀಲನೆ ನೇಮಕ ಮಾಡಬೇಕು. ಆದರೂ ನಿನ್ನೆ ಮಾಡಿದ್ದಾರೆ ಅಂತ ಹೇಳಿ ವಿಚಾರ ಗೊತ್ತಾಯಿತು. ದಯಮಾಡಿ ಇದರಿಂದ ತುಂಬ ಜನ ಆತಂಕವಾಗಿರೋದ್ರಿಂದ, ಆಮೇಲೆ ಕೆಲವೊಂದು ಮೊನ್ನೆ ಮಂಜುನಾಥ್ ಡಾಕ್ಟ್ರು ಮಾತಾಡಿದ್ರು, ಇದು ಕೆಲವು ಪ್ರೀತಿ ವಿಶ್ವಾಸ ಕಮ್ಮಿ ಆಗೋಗಿದೆ, ಮತ್ತು ಬಾಂಧವ್ಯಗಳು ಕಮ್ಮಿ ಆಗಿದೆ, ಕೆಲವು ಸಿಟ್ಟು ಮಾಡ್ಕೊಳೋದು ಜಾಸ್ತಿ, ಕೋಪ ಮಾಡ್ಕೊಳೋದು ಜಾಸ್ತಿ, ಇವೆಲ್ಲ ಕಾರಣಾಂತರದಿಂದ ಇವೆಲ್ಲ ಆಗ್ತಾಯಿದೆ. ಆಮೇಲೆ ಇನ್ನೂ ಒಂದು ವಿಚಾರ ಏನಪ್ಪ ಅಂತಂದರೆ ಫುಡ್ಡು. ಈ ಫುಡ್ ಕ್ವಾಲ್ಟು ತಿಂಡಿ ತಿನ್ನೋದೇ ಆಗಿರಲಿ, ಈಗ ಗೋಬಿ ಮತ್ತು ಈ ಪಾನಿಪುರಿ, ಫಾಸ್ಟ್ ಫುಡ್ಡು ಇವೆಲ್ಲದ್ರಲ್ಲೂ ತುಂಬ ಕಾರಣ ಇದೆ ಅಂತ ಹೇಳಿ ನನ್ನ ಅನಿಸಿಕೆ. ಯಾಕೆ ಅಂತಂದರೆ ದಿನನಿತ್ಯ ಜನಗಳು ಅದಕ್ಕೆ ಜಾಸ್ತಿ ಓಲಾಯ್ತಿದ್ದಾರೆ ಈಗ.
ಈಗ ಈ ಆತಂಕ ಜಾಸ್ತಿ ಆದಾಗ ವಾಕ್ ಮಾಡೋದು, ಎಕ್ಸಸೈಸ್ ಮಾಡೋದು ಬಿಟ್ಟು ಜೀವನ ಪೂರ್ತಿ ಇದನ್ನೊಂದು ಕ್ರಮವಾಗಿ ರೂಢಿಸ್ಕೋಬೇಕು ಅಲ್ವಾ?
ಹೌದು, ಅದು ಈಗ ವಾಕ್ ಮಾಡೋದು ಜನ ಜಾಸ್ತಿ ಆಯ್ತಾ ಇರೋದ್ರಿಂದ ಇನ್ನೊಂದೇನಪ್ಪ ಅಂತಂದರೆ ಯಾವಾಗಲೂ ಇರಬೇಕು ದಿನನಿತ್ಯ. ಆಮೇಲೆ ಕೆಲಸ ಕಾರ್ಯ ಮಾಡೋದು ಕಮ್ಮಿ ಆಗಿದ್ದಾರೆ ಜನ.
ಶೋಕಿಯಾಗಿ ತಿರುಗಾಡೋದು ಜಾಸ್ತಿ ಆಗಿದ್ದಾರೆ. ಏನು ಹಣಕಾಸಿನ ವಿಚಾರದಲ್ಲಿ ಎಲ್ಲ ಆರ್ಥಿಕವಾಗಿ ಚೆನ್ನಾಗಿರೋದ್ರಿಂದ ಏನಾಗಿದೆ, ಕೆಲಸ ಮಾಡೋದು ಕಮ್ಮಿ, ಜಮೀನು ಕೆಲಸ ಮಾಡೋದು ಕಮ್ಮಿ, ರೈತರು ಕೆಲಸ ಮಾಡೋದು ಕಮ್ಮಿ ಆಗಿದೆ. ಹಂಗಾಗಿ ಇದಕ್ಕೆ ತುಂಬ ಕಾನೂನು ಅತಿ ಬೇಗ ಇದ್ರ ಬಗ್ಗೆ ಕ್ರಮ ತಗೊಂಡು ಜನಗಳಿಗೆ ಒಂದು ಒಳ್ಳೆ ಅವೇರ್ನೆಸ್ ಮೂಡಿಸ್ಬೇಕು ಅಂತ ಹೇಳಿ ನನ್ನ ಅಭಿಪ್ರಾಯ ಇದೆ ಸರ್.
ಮೇಡಮ್, ಒಂದು ಕಡೆ ಸರ್ಕಾರ ಒಂದಷ್ಟು ಕ್ರಮ ತಗೊಳ್ತದೆ, ಓಕೆ, ಬಟ್ ಜನರಲ್ಲೂ ಕೂಡ ಒಂದಷ್ಟು ಜಾಗೃತಿ ಬರಬೇಕಲ್ವ, ಅವ್ರ ಆರೋಗ್ಯದ ಬಗ್ಗೆ ಬರಬೇಕಲ್ವ?
ಸರ್, ಮೇಯ್ನು ಮನುಷ್ಯರು ನಮಗೆ ನಾವೇ ಅಳವಡಿಸ್ಕೋಬೇಕು. ಒಂದು ಆರೋಗ್ಯ ಶೈಲಿ ಅಂತ ಅಂದರೆ ಮೈನ್ ಎಕ್ಸಸೈಸ್ ಬೇಕು. ನಾವು ಹೇಗೆ ದಿನನಿತ್ಯ ಬ್ರಷ್ ಮಾಡ್ತೀವಿ, ಹಾಗೆ ದಿನನಿತ್ಯ ನಮಗೆ ಮಕ್ಕಳಿಗೆ ಆಗಲಿ, ನಮಗೆ ಆಗಲಿ, ದೊಡ್ಡವ್ರಿಗೆ ಆಗಲಿ, ಮನುಷ್ಯರಿಗೆ ಎಕ್ಸಸೈಸ್ ಬೇಕು. ಎಕ್ಸಸೈಸ್ ಇಲ್ಲ ಅಂದಾಗ ಏನಾಗುತ್ತೆ ಅಂದರೆ ಕಾಯಿಲೆಗಳು ಜಾಸ್ತಿ ಆಗ್ತಾ ಬರುತ್ತೆ. ಎಕ್ಸಸೈಸ್ ಜೊತೆಗೆ ನಮಗೆ ಆಹಾರ ಶೈಲಿ ತುಂಬ ಚೆನ್ನಾಗಿ ಬರಬೇಕು. ಆಹಾರ ಶೈಲಿ ಅಂದರೆ ನಾವು ಪ್ರತಿದಿನ ಹೇಗೆ ಜಂಕ್ ಫುಡ್ಸು, ಫುಡ್ ಟ್ರ್ಯಾಕಲ್ಲೆಲ್ಲ ಏನು ತಿಂತೀವಿ ಅದೆಲ್ಲ ಬಿಟ್ಟು ಮನೆ ಊಟನೇ ನಾವು ಸರಿ ಮಾಡಿಕೊಂಡು ಜೀವನ ಶೈಲಿನ ಸರಿ ಮಾಡ್ಕೋಬೇಕಿರುತ್ತೆ. ಇದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್. ತಂದೆ ತಾಯಿ ಆದವ್ರು ಇರ್ಬೋದು, ಯಾರೇ ಆದ್ರೂ ಮಕ್ಕಳಿಗೆ ನಾವು ಹೇಳ್ಕೊಡ್ಬೇಕು. ಇವಾಗಿಂದನೇ ಮಕ್ಕಳಿಗೆ ನಾವು ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು. ಎಕ್ಸಸೈಸ್ ಮಾಡಿ, ಊಟ ತಿಂಡಿ ಸರಿ ಮಾಡ್ಕೊಳ್ಳಿ, ಮೊಬೈಲ್ ಬಳಕೆ ಕಮ್ಮಿ ಮಾಡಿ ಅನ್ನೋದನ್ನು ಪ್ರತಿಯೊಂದು ನಾವು ಹೇಳ್ಕೊಡ್ತಾ ಬಂದರೆ ಆಲ್ಮೋಸ್ಟ್ ಆಲ್ ಸರಿ ಹೋಗ್ತಾ ಬರುತ್ತೆ ಸರ್. ನಾವು ಏನೇ ಕಾನೂನು ಕ್ರಮ ಕೈ ತೊಗೊಂಡ್ರೂ ಕೂಡ ಮನೆ ವಾತಾವರಣ ಚೆನ್ನಾಗಿರಬೇಕು, ಮನೆಯಲ್ಲಿ ಫಸ್ಟು ಸರಿ ಹೋಗಬೇಕು. ಆಮೇಲೆ ಡಾಕ್ಟರ್ಸ್ ಇರ್ಬೋದು, ಕಾನೂನು ಕ್ರಮ ಇರ್ಬೋದು, ಎಲ್ಲ ಅದು ಆಟೋಮೆಟಿಕ್ಕಾಗಿ ಸರಿ ಹೋಗ್ತಾ ಬರುತ್ತೆ. ಮನೆಯಲ್ಲೇ ಸರಿ ಇಲ್ಲ ಅಂತ ಹೇಳಿ ಡಾಕ್ಟರ್ಸ್ ಎಲ್ಲ ಅವೇರ್ನೆಸ್ ಕೊಟ್ಟರೆ ಅದೇನೂ ಪ್ರಯೋಜನ ಬರಲ್ಲ ನನ್ನ ಪ್ರಕಾರ, ನನ್ನ ಅನಿಸಿಕೆ.
ಈಗ ಒಂದು ವಾರದಿಂದ Hassan ಜಿಲ್ಲೆ ಹೃದಯಾಘಾತ ಜಾಸ್ತಿ ಆಗ್ತದೆ.
ಹಾಂ, ತುಂಬ ಆಗಿದೆ ಸರ್.
ನೀವು ನೋಡ್ದಂಗೆ ಸ್ಟೇಡಿಯಂ ಈಗ ದಿಢೀರ್ ಅಂತೇಳಿ ವಾಕ್ ಮಾಡೋರು, ಎಕ್ಸರ್ಸೈಸ್ ಮಾಡೋರು ಜಾಸ್ತಿ ಆಗ್ಬಿಟ್ಟಿದ್ದಾರೆ ಅಲ್ವಾ?
ಹೌದೌದು, ನಿಜ ಜಾಸ್ತಿ ಆಗಿದ್ದಾರೆ. ಬೆಳಗ್ಗೆ ಸಂಜೆ ನಾನು ನನ್ನ ಮಗನ ಸ್ಪೋರ್ಟ್ಸಿಗೆ ಕರ್ಕೊಂಬರೋದ್ರಿಂದ ನೋಡ್ತಾ ಇರ್ತೀನಿ. ಸೊ ಈವನ್ ಲೇಡೀಸ್ ಇರ್ಬೋದು, ಮಕ್ಕಳಿರ್ಬೋದು, ದೊಡ್ಡ ಜೆಂಟ್ಸ್ ಇರ್ಬೋದು, ಪ್ರತಿಯೊಬ್ಬರು ಸ್ಟೇಡಿಯಮ್ಗೆ ತುಂಬ ಜನ ಬರ್ತಾ ಇದ್ದಾರೆ. ಎಕ್ಸಸೈಸ್ ಮಾಡಲಿಕ್ಕಿರ್ಬೋದು, ಜಾಗಿಂಗ್ ಇರ್ಬೋದು, ರೂಢಿಸ್ಕೊಳ್ತಾ ಇದ್ದಾರೆ ಜನಗಳು. ಅದು ಪ್ರತಿಯೊಬ್ಬರು ರೂಢಿಸ್ಕೋಬೇಕು, ಅವರು ನಾವು ಅನ್ನೋದಲ್ಲ. ಪ್ರತಿಯೊಂದು ಮನೆಯಲ್ಲೂ ಮಕ್ಕಳು, ತಂದೆ ತಾಯಿ ಪ್ರತಿಯೊಬ್ಬರು ಬಂದು ಈ ಥರ ವರ್ಕೌಟ್ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಕಮ್ಮಿ ಆಗ್ತಾ ಬರುತ್ತೆ ಸರ್. Thank you.
ಇದು ಜನರ ಅಭಿಪ್ರಾಯ. ಹೌದು, ಸಹಜವಾಗಿಯೇ ಹೃದಯಾಘಾತದಿಂದ ಆತಂಕ ಹೆಚ್ಚಾಗಿದೆ, ಹಾಗೆಯೇ ಜನರ ಒಂದು ಹೆಲ್ತ್ ಕಾನ್ಷಿಯಸ್ ಕೂಡ ಜಾಸ್ತಿ ಆಗಿದೆ. ಆದರೆ ಇದು ಕೇವಲ ಕೆಲವು ದಿನಗಳಿಗೆ ಸೀಮಿತ ಆಗಬಾರ್ದು, ಇದು ಜೀವನ ಪೂರ್ತಿ ಅಳವಡಿಸ್ಕೊಂಡ್ರೆ ಆಗ ಆರೋಗ್ಯವೂ ಚೆನ್ನಾಗಿರ್ತದೆ, ಸಮಾಜವೂ ಕೂಡ ಸ್ವಾಸ್ಥ್ಯವಾಗಿರ್ತದೆ ಅಂತಕ್ಕಂಥದ್ದು ಜನರ ಅಭಿಪ್ರಾಯ. ಕ್ಯಾಮ್ರಾಮನ್ ಮಹೇಶ್ ಜೊತೆ ಮಂಜುನಾಥ್ KB, TV9 Hassan.